ಮ್ಯಾನೇಜ್ ಮಾಡ್ತೀನಿ ಮ್ಯಾನೇಜ್ ಮಾಡ್ತೀನಿ ಅಂತ ನೀವಿಬ್ಬರು ಅದು ಏನು ಮಾಡ್ತೀರೋ ನನಗೆ ನಿಜವಾಗ್ಲೂ ಕೋಪ ಹರಿಸ್ಬೇಡಿ ಅತ್ತೆ.
ಏನಿದು ಸಡನ್ ಆಗಿ what a surprise!
ಯಾಕೆ ಸ್ವಾತಿ, ಬರ್ಬಾರ್ದಿತ್ತ?
ಅಯ್ಯೋ, ಹಾಗೇನಿಲ್ಲ, ಧಾರಾಳವಾಗಿ ಬರ್ಬೋದು. ನೀವು ತುಂಬ ಬ್ಯುಸಿ ಅಲ್ವಾ? ಏನು ಕಾರಣ ಇಲ್ಲದೆ ನಮ್ಮ ಮನೆಗೆ?
ಕಾರಣ ಇಲ್ಲ ಅಂತ ಹೇಳ್ದವ್ರು ಯಾರು? ಕಾರಣ ಇದೆ ಸ್ವಾತಿ.
ಅಂದ್ರೆ ನಮ್ಮವ್ರನ್ನ ನೋಡೋದಕ್ಕೆ ಕಾರಣ ಬೇಕಾ? ನನಗೆ ಈ ಊರಲ್ಲಿ ಇನ್ಯಾರಿದ್ದಾರೆ ಹೇಳು? ಪಶು ಅಣ್ಣ, ನಮ್ಮ ರೆಸಾರ್ಟು, ಅದು ಬಿಟ್ಟರೆ ನಿಮ್ಮನೆ. ಯಾಕಮ್ಮ ನಾವು ಬಂದಿದ್ದು ತೊಂದರೆ ಆಯ್ತಾ?
ಅಯ್ಯೋ, ಹಾಗೇನಿಲ್ಲ.
ನಿತಿನ್ ರೂಮಲ್ಲಿ ಇರ್ತಾನೆ ಅಂತೀಯಾ?
ಅತ್ತೆ, ಇವ್ರುಗಳು ನಾಟಕ ಮಾಡ್ತಿರೋದು ನೋಡಿದ್ರೆ ಗೊತ್ತಾಗ್ತಿಲ್ವಾ? ನಿತ್ತಿ ಪಕ್ಕ ಇಲ್ಲೇ ಇದ್ದಾನೆ.
ರಾಗಿಣಿ!
ವಸುದೇವ ಕುಟುಂಬ.